ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾವು ಒಂದು ವಿಶೇಷ ರಹಸ್ಯ ತಂತ್ರದ ಬಗ್ಗೆ ತಿಳಿಯೋಣ. ಇದು ದಾಂಪತ್ಯ ಜೀವನದಲ್ಲಿ ಶಾಂತಿ, ಪ್ರೀತಿ ಮತ್ತು ಮನಸ್ಸಿನ ಒಗ್ಗಟ್ಟನ್ನು ಹೆಚ್ಚಿಸುವಂತಹ ಒಂದು ವಿಶೇಷವಾದಂತಹ ಸುಲಭವಾದ ಮನೆಮದ್ದಾಗಿದೆ. ಇದಕ್ಕೆ ಬೇಕಾಗಿರುವಂತಹ ವಸ್ತುಗಳು ಸಿಂಧೂರ ಮತ್ತು ಕರ್ಪೂರ. ಈ ಎರಡನ್ನು ಬಳಸಿ ಮಾಡುವ ಈ ತಂತ್ರವನ್ನು ತುಂಬ ಜನ ಪ್ರಯೋಗಿಸಿ ಒಳ್ಳೆಯ ಫಲಿತಾಂಶಗಳನ್ನು ಕೂಡ ನೋಡಿದ್ದಾರೆ. ಭಾರತೀಯ ಸಂಪ್ರದಾಯದಲ್ಲಿ ಸಿಂಧೂರ ಮತ್ತು ಕರ್ಪೂರಕ್ಕೆ ವಿಶೇಷ ಶಕ್ತಿ ಇದೆ. ಸಿಂಧೂರ ದಾಂಪತ್ಯವನ್ನು ಸೂಚಿಸುತ್ತೆ, ಶುಭವನ್ನು ಸೂಚಿಸುತ್ತೆ, ಶಕ್ತಿಯನ್ನು ಸೂಚಿಸುತ್ತೆ. ಕರ್ಪೂರ ಶುದ್ಧೀಕರಣ, ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುವಂತಹ ದಿವ್ಯ ಶಕ್ತಿ ಹೊಂದಿದೆ. ಕರ್ಪೂರಕ್ಕೆ ವಿಶೇಷವಾದಂತಹ ಶಕ್ತಿ ಇದೆ. ಹಲವಾರು ಸಮಸ್ಯೆಗಳಿಗೆ ಕರ್ಪೂರವನ್ನು ಬಳಸ್ತಾರೆ. ಈ ಪುರಾತನ ಗ್ರಂಥಗಳಲ್ಲಿ ಒಬ್ಬ ಪುರುಷ ಮತ್ತು ಸ್ತ್ರೀಯ ಮನಸ್ಸುಗಳಲ್ಲಿ ಸಮತೋಲನ ತರಲು ಸಿಂಧೂರ ಮತ್ತು ಕರ್ಪೂರ ಈ ಎರಡೂ ಪದಾರ್ಥಗಳನ್ನು ಬಳಸ್ತಾ ಇದ್ರು ಅನ್ನುವ ಉಲ್ಲೇಖಗಳು ಕೂಡ ಇದೆ. ಇದನ್ನು ಬಳಸೋ ರೀತಿ ವಿಧಾನ ಅಂದರೆ, ರಾತ್ರಿಯಲ್ಲಿ ಮಲಗುವ ಮೊದಲು ಪತಿ ತಲೆದಿಂಬಿನ ಕೆಳಗಡೆ ಸ್ವಲ್ಪ ಸಿಂಧೂರವನ್ನು ಇರಿಸ್ಕೊಳ್ಬೇಕು. ಪತ್ನಿ ತನ್ನ ದಿಂಬಿನ ಕೆಳಗಡೆ ಸ್ವಲ್ಪ ಕರ್ಪೂರವನ್ನು ಇರಿಸ್ಕೊಳ್ಬೇಕು. ಇದನ್ನು ಇರಿಸಿಕೊಳ್ಳುವ ಮುಂಚೆ ದೇವರಲ್ಲಿ ಪ್ರಾರ್ಥಿಸ್ಕೊಳ್ಬೇಕು. ಗಂಡ ಹೆಂಡತಿಯ ನಡುವೆ ಒಳ್ಳೆಯ ಬಾಂಧವ್ಯ ಉಂಟಾಗಬೇಕು, ಜಗಳಗಳು ಕಮ್ಮಿಯಾಗಬೇಕು, ಮನೆಯಲ್ಲಿ ಮತ್ತು ಮನಸ್ಸಲ್ಲಿ ಶಾಂತಿ ನೆಲೆಸಬೇಕು, ಧನಾಗಮನವಾಗಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡು ಈ ವಸ್ತುಗಳನ್ನು ಇರಿಸಬೇಕು. ಯಾಕೆ ಹೀಗೆ ಅಂದರೆ, ಪತಿಯ ಸಿಂಧೂರ ಶಾಂತಿ ಮತ್ತು ದಂಪತಿಗಳ ನಡುವೆ, ಗಂಡ ಹೆಂಡತಿಯ ನಡುವೆ ಪ್ರೀತಿಯನ್ನು ಹೆಚ್ಚಿಸುತ್ತೆ. ಇನ್ನು ಕರ್ಪೂರ ಮನೆಯಲ್ಲಿರುವಂತಹ ಅಸಮಾಧಾನ, ಜಗಳ, ನಕಾರಾತ್ಮಕ ಅಲೆಗಳನ್ನು ಸೆಳೆಯುತ್ತೆ. ಅಂದರೆ ನಕಾರಾತ್ಮಕ ಶಕ್ತಿಗಳನ್ನು ನಾಶ ಮಾಡಿ ಧನಾತ್ಮಕ ಆಗಮನವಾಗುತ್ತೆ. ಇದನ್ನು ಏನು ಮಾಡಬೇಕು ಅಂದರೆ, ಮರುದಿನ ಪ್ರಾತಃ ಕಾಲದಲ್ಲಿ ಎದ್ದು ಪತ್ನಿಯ ದಿಂಬಿನ ಕೆಳಗಡೆ ಇದ್ದಂತಹ ಕರ್ಪೂರವನ್ನು ಬೆಳಗ್ಗೆ ಹೊತ್ತಿಗೆ ಸುಡಬೇಕು. ನಿತ್ಯ ದೈನಂದಿನ ಕರ್ಮಗಳನ್ನೆಲ್ಲ ಮುಗಿಸಿ ಸ್ನಾನ, ಪೂಜೆ ಇದೆಲ್ಲವನ್ನು ಮಾಡಿ ಕರ್ಪೂರವನ್ನು ಬೆಳಗ್ಗೆ ಹೊತ್ತಿಗೆ ಸುಡಬೇಕು. ಇದು ನಕಾರಾತ್ಮಕ ಶಕ್ತಿಯನ್ನು ಸುಟ್ಟಾಕಿ ಶುದ್ಧ ವಾತಾವರಣಕ್ಕೆ ದಾರಿ ಮಾಡಿಕೊಡುತ್ತೆ. ಮನೆಯಲ್ಲಿ ಶಾಂತಿಯ ವಾತಾವರಣ ನೆಲೆಸುತ್ತೆ. ಇನ್ನು ಪತಿಯ ದಿಂಬಿನ ಕೆಳಗೆ ಇದ್ದ ಸಿಂಧೂರವನ್ನು ಅರಳಿ ಮರದ ಬುಡದಲ್ಲಿ ಹಾಕಿ ಬರಬೇಕು. ಅರಳಿ ಮರದ ಬುಡದಲ್ಲೇ ಯಾಕೆ ಹಾಕಬೇಕು ಅಂದರೆ, ಅರಳಿ ವೃಕ್ಷವನ್ನು ಪವಿತ್ರ ಅಂತ ಕರೆಯುತ್ತಾರೆ. ಅದು ಶಾಂತಿಗೆ ಸಂಕೇತವಾಗಿದೆ. ದಿವ್ಯ ಕಂಪನಗಳ ಮೂಲ ಅಂತ ಕೂಡ ಕರೀತಾರೆ. ಈ ಸಿಂಧೂರವನ್ನು ಅದರ ಬೇರುಗಳಿಗೆ ಅರ್ಪಿಸಿ ಬರಬೇಕು. ಅರ್ಪಿಸಿದರೆ ದಾಂಪತ್ಯದಲ್ಲಿ ಅಂದರೆ ಗಂಡ ಹೆಂಡತಿಯ ನಡುವೆ ಬಾಂಧವ್ಯ ತುಂಬ ಸ್ಟ್ರಾಂಗ್ ಆಗಿ ಬಲವಾಗುತ್ತೆ. ಇದನ್ನು ಮಾಡುವಾಗ ಮನಸ್ಸಿನಲ್ಲಿ ಒಳ್ಳೆಯ ರೀತಿಯ ಭಾವನೆ ಇರಬೇಕು. ಅಂದರೆ ಮನಸ್ಸು ಸಂತೋಷವಾಗಿರಬೇಕು, ನೀವು ಖುಷಿಯಾಗಿರಬೇಕು. ಇಂತಹ ಸಮಯದಲ್ಲಿ ಇದನ್ನು ಮಾಡಬೇಕು. ಬೆಳಗ್ಗೆ ಸುಟ್ಟ ಕರ್ಪೂರದ ಹೊಗೆಯೆಲ್ಲ ಕೂಡ ಮನೆಯಲ್ಲೆಲ್ಲ ಹರಡಿರಬೇಕು. ಈ ಸಿಂಧೂರವನ್ನು ಅರಳಿ ಮರದ ಬಳಿ ನೆಲಕ್ಕೆ ಹಾಕಬಾರದು, ಅದನ್ನು ಬುಡಕ್ಕೆ ಅರ್ಪಿಸಬೇಕು, ಅಂದರೆ ಮೂಲಕ್ಕೆ ಅರ್ಪಿಸಬೇಕು. ಇನ್ನು ಇದನ್ನು ಕೋಪ ಮಾಡಿಕೊಂಡಾಗಲಿ, ಜಗಳ ಮಾಡ್ಕೊಂಡಿರೋವಂಥ ದಿನಗಳಲ್ಲಾಗಲಿ ಈ ತಂತ್ರವನ್ನು ಮಾಡಬೇಡಿ. ಈ ತಂತ್ರ ಮಾಡುವಾಗ ಸ್ನೇಹಿತರೊಂದಿಗೆ ಹಂಚಿಕೊಳ್ಳೋದಾಗಲಿ ಅಥವಾ ಅಕ್ಕಪಕ್ಕದ ಮನೆಯವರ ಹತ್ರ ಹೇಳುವಂಥದ್ದಾಗಲಿ ಬೇರೆಯವರೊಂದಿಗೆ ಶೇರ್ ಮಾಡಿಕೊಂಡು ಈ ತಂತ್ರವನ್ನು ಮಾಡಬೇಡಿ. ಇನ್ನು ಸಿಂಧೂರ ಮತ್ತು ಕರ್ಪೂರವನ್ನು ಎರಡನ್ನು ಮಿಕ್ಸ್ ಮಾಡಬಾರ್ದು. ಎರಡು ಸಪ್ರೇಟ್ ಸಪ್ರೇಟಾಗೇ ಇಟ್ಕೊಂಡಿರಬೇಕು. ಸಿಂಧೂರವನ್ನು ಸಪ್ರೇಟಾಗಿ ಇಟ್ಕೊಂಡಿರಬೇಕು, ಕರ್ಪೂರವನ್ನು ಕೂಡ ಸಪ್ರೇಟಾಗಿ ಇಟ್ಕೊಂಡಿರಬೇಕು. ಈ ಪತಿಯ ದಿಂಬಿನ ಕೆಳಗೆ ಇಟ್ಟಂತಹ ಸಿಂಧೂರ ಅಗ್ನಿತತ್ವದ ಸಂಕೇತ ಆಗಿದೆ. ಇನ್ನು ಪತ್ನಿಯ ದಿಂಬಿನ ಕೆಳಗೆ ಇಟ್ಟಂತಹ ಕರ್ಪೂರ ವಾಯುತತ್ವದ ಸಂಕೇತ. ಈ ಎರಡೂ ತತ್ವಗಳು ಒಂದಾಗುವಾಗ ದಾಂಪತ್ಯ ಜೀವನದಲ್ಲಿ ಗಂಡ ಹೆಂಡತಿಯ ನಡುವೆ ಒಂದು ಸಮತೋಲನ ಉಂಟಾಗುತ್ತೆ. ಈ ವಿಧಾನವನ್ನು 11 ದಿನ ಅಥವಾ 21 ದಿನ ನಿರಂತರವಾಗಿ ಮಾಡಿದರೆ ಉತ್ತಮ ಫಲ ಸಿಗುತ್ತೆ. ಅಥವಾ ಪ್ರತಿ ಶುಕ್ರವಾರ ರಾತ್ರಿ ಈ ತಂತ್ರವನ್ನು ಮಾಡಬಹುದು. ಕಂಟಿನ್ಯೂಯಸ್ ಆಗಿ ಮಾಡ್ತೀನಿ ಅನ್ನೋರು ಪ್ರತಿ ಶುಕ್ರವಾರ ರಾತ್ರಿ ಈ ತಂತ್ರವನ್ನು ಮಾಡ್ಬೋದು. ಇಲ್ಲ ಅಂತಂದರೆ 3 ತಿಂಗಳಿಗೊಂದ್ಸಾರಿ ಅಥವಾ 6 ತಿಂಗಳಿಗೊಮ್ಮೆ ಈ ವಿಧಾನವನ್ನು 11 ದಿನ ಅಥವಾ 21 ದಿನ ನಿರಂತರವಾಗಿ ಮಾಡ್ಬೋದು. ಇದರಿಂದಾಗಿ ದಾಂಪತ್ಯ ಜೀವನದಲ್ಲಿ ಪ್ರೀತಿ ಹೆಚ್ಚಾಗುತ್ತೆ, ದೈನಂದಿನ ಜಗಳಗಳು ಕಡಿಮೆಯಾಗುತ್ತೆ, ಅಸಮಾಧಾನ, ಮನಸ್ಸಿನ ಅಶಾಂತಿ ಇದೆಲ್ಲವೂ ಕಡಿಮೆಯಾಗುತ್ತೆ. ಇನ್ನು ಮನೆಯೊಳಗಿದ್ದಂತಹ ನಕಾರಾತ್ಮಕ ಶಕ್ತಿ ಕೂಡ ನಿವಾರಣೆಯಾಗುತ್ತೆ. ಈ ಕರ್ಪೂರದಲ್ಲಿ ತುಂಬ ಶಕ್ತಿ ಇದೆ. ಈ ಕರ್ಪೂರದ ದಿವ್ಯತೆ ಮನೆಯಲ್ಲೆಲ್ಲ ಧನಾತ್ಮಕ ಅಲೆಗಳನ್ನು ತರುತ್ತೆ. ಅಂದರೆ ನಿಮ್ಮ ಧನಾಗಮನವೂ ಕೂಡ ಹೆಚ್ಚಾಗುತ್ತೆ. ಎಲ್ಲ ರೀತಿಯಿಂದಲೂ ಹಣ ಬರುವಂತಹ ಮಾರ್ಗಗಳು ಕೂಡ ಓಪನ್ ಆಗುತ್ತೆ. ಇನ್ನು ಪತಿಯ ಮನಸ್ಸು ಶಾಂತವಾಗುತ್ತೆ. ಈ ಸಿಂಧೂರದ ಸ್ಪಂದನ ಪತಿ ಪತ್ನಿಯ ಸಂಬಂಧದಲ್ಲಿ ಶಾಂತತೆ ತರುತ್ತೆ. ಒಬ್ಬರನ್ನೊಬ್ಬರು ಅಂದರೆ ಗಂಡ ಹೆಂಡತಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವುದು ಕೂಡ ಹೆಚ್ಚಾಗುತ್ತೆ. ಈ ಸಣ್ಣ ಪುಟ್ಟ ವಿಷಯಗಳಿಗೆ ಜಗಳ ಆಡುವುದಾಗಲಿ, ಈ ತಪ್ಪು ಮನಸ್ಸಿನ ಒಪ್ಪಂದಗಳು ಕಡಿಮೆಯಾಗುತ್ತೆ. ಇಂತಹದೆಲ್ಲ ಕಡಿಮೆಯಾಗಿ ಗಂಡ ಹೆಂಡತಿ ಅನ್ಯೋನ್ಯವಾಗಿರುವುದಕ್ಕೆ ದಾರಿ ಮಾಡಿಕೊಡುತ್ತೆ. ಈ ತಂತ್ರವನ್ನು ಅನೇಕರು ಮಾಡಿದ ಮೇಲೆ ಮನೆಯಲ್ಲಿ ಶಾಂತಿ, ಪ್ರೀತಿ ಮತ್ತು ಒಗ್ಗಟ್ಟು ಕೂಡ ಹೆಚ್ಚಾಗಿದೆ. ನೀವು ಸಹ ಇದನ್ನು ಪ್ರಯತ್ನಿಸಿ ನೋಡಿ. ಈ ತಂತ್ರವು ತುಂಬ ಸುಲಭವಾಗಿದೆ. ಇದು ಯಾರಿಗೂ ಹಾನಿ ಮಾಡುವಂಥದ್ದಲ್ಲ ಅಥವಾ ಹೆಚ್ಚು ಖರ್ಚಾಗುವಂತಹ ತಂತ್ರವಲ್ಲ. ಈ ತಂತ್ರವನ್ನು ಮಾಡೋದ್ರಿಂದ ಮನಸ್ಸು ಮತ್ತು ಮನೆಯ ವಾತಾವರಣವೂ ಕೂಡ ಶುದ್ಧಗೊಳಿಸುತ್ತೆ. ಇದು ಒಂದು ಧನಾತ್ಮಕ ವಿಧಾನ. ಇಂತಹ ಇನ್ನಷ್ಟು ಆಧ್ಯಾತ್ಮಿಕ ಪರಿಹಾರಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.